ರಕ್ಷಕ್, ಈಗ ಸಾಕಷ್ಟು ರಿಯಾಲಿಟಿ ಶೋಗಳು ಮಾಡಿದ್ದೀರಾ, ಎಲ್ಲ ಮಾಡಿದ್ದೀರಾ. ನಿಮಗೆ ಯಾವುದಾದ್ರೂ ಪರ್ಸ್ನಲ್ ಆಗಿ ತುಂಬ ಇಷ್ಟ ಆಗಿರೋ ಹುಡುಗಿ, ಕ್ರಶ್ ಆಗಿದ್ದು, ಈ ಥರ ಏನಾದರೂ ಇದೆಯಾ?
ಆ ಥರ ಏನಿಲ್ಲ. ಅಂದರೆ ಆದಾಗ ಖಂಡಿತ ನಾವೇ ಹೇಳ್ತೀವಿ, ಅನೌನ್ಸ್ ಮಾಡ್ತೀವಿ, ನಿಮ್ಮೆಲ್ಲರ ಮುಂದೆನೇ ಬಂದು ಹೇಳ್ಬೇಕಾಗಿರ್ತದೆ. ಅದಕ್ಕೋಸ್ಕರ ಯಾಕಂದರೆ ರೀಸೆಂಟಾಗಿ ಟ್ರೋಲ್ ಪೇಜಸಲ್ಲಿ ಒಂದಷ್ಟು ಫೋಟೋಗಳು ನಮ್ಮದು ಇನ್ನೊಬ್ರು ನನ್ನ ಪೇರ್ದು ಟ್ರೆಂಡಿಂಗ್ ಆಗಿತ್ತು. ಆ ಥರ ನಡೀತಾ ಇರುತ್ತೆ. ಆ ಥರ ಏನಾದ್ರು ನನ್ನ ಲೈಫಲ್ಲಿ ಬಂದಾಗ ಖಂಡಿತ ಹೇಳ್ತೀನಿ.
ಈಗ ಇನ್ನೊಬ್ರು ಪೇರ್ ಅಂದ್ರಿ, ಅವ್ರ ಜೊತೆ ಏನಾದರೂ ಸೀರಿಯಸ್ ರಿಲೇಶನ್ಶಿಪ್ ಬಗ್ಗೆ ಯೋಚನೆ ಮಾಡಿದ್ದೀರಾ?
ಇನ್ನು ನಾನು 20 ವಯಸ್ಸು, 23 ವಯಸ್ಸು ಹುಡುಗ ನಾನು. ಇನ್ನು ನನ್ನ ಲೈಫಲ್ಲಿ ತುಂಬ ಅಚೀವ್ ಮಾಡೋದಂಥದ್ದಿದೆ.
ಹ್ಮ್
ನಾನು ಸಂಪಾದನೆ ಮಾಡಬೇಕು, ಕಳ್ಕೊಂಡಿರೋದನ್ನ ಪಡ್ಕೊಬೇಕು. ತಿರ್ಗಾ ಮನೆ ಕಳ್ಕೊಂಡಿದ್ದೀನಿ, ಒಡವೆ ಕಳ್ಕೊಂಡಿದ್ದೀನಿ, ಕಾರ್ಗಳನ್ನ ಕಳ್ಕೊಂಡಿದ್ದೀನಿ, ಫ್ರೆಂಡ್ಸ್ ಅಂದರೆ ಏನು, ಫ್ಯಾಮಿಲಿ ಅಂದರೆ ಏನು, ಪ್ರತಿಯೊಂದು ತಿಳ್ಕೊಂಡಿದ್ದೀನಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಅದನ್ನೆಲ್ಲ ಸಂಪಾದನೆ ಮಾಡಿ ನನ್ನ ಮನೆಗೆ ವಾಪಸ್ ತೊಗೊಂಬಂದು ಕೊಟ್ಟಾದಮೇಲೆ, ಅದಾದಮೇಲೆ ಮದುವೆ ಬಗ್ಗೆ ಯೋಚನೆ ಮಾಡ್ತೀನಿ, ಬೇರೆ ನನ್ನ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತೀನಿ.
ಹ್ಮ್ ಹ್ಮ್ ಯಾಕಾಗಿ ಮನೆ, ಕಾರು, ಒಡವೆ ಕಳ್ಕೊಂಡಿದ್ದೀನಿ ಅಂತ ಹೇಳಿದ್ರಿ, ಏನಾಯ್ತು ಅಂತ?
ಎಲ್ಲರ ಲೈಫಲ್ಲೂ ಒಂದು ಕಷ್ಟ ಬಂದೇ ಬರುತ್ತೆ. ಅದೇ ರೀತಿ ನನ್ನ ಲೈಫಲ್ಲೂ ಕಷ್ಟ ಬಂದಿತ್ತು. ನಾ ಅಪ್ಪ ತೀರ್ಕೊಂಡಾದ್ಮೇಲೆ ನಾನು ಪ್ರತಿ ಸರಿ ಹೇಳಿದ್ದೀನಿ, ನಾನು ಯಾವತ್ತೂ ಅದನ್ನು ಸುಳ್ಳು ಅಂತ ಹೇಳಲ್ಲ, ಹಿಂದೆ ಜರುಗೋದು ಇಲ್ಲ.
ಹ್ಮ್
ಎಲ್ಲರ ಲೈಫಲ್ಲಿ ಕಷ್ಟ ಬಂದಾಗ ನನ್ನ ಲೈಫಲ್ಲೂ ಕಷ್ಟ ಇದೆ. 50 ರೂಪಾಯಿ ಇಲ್ಲದೆ ಸಹ ನೋಡ್ಕೊಂಬಂದಾಯಿತು. ಇವತ್ತು ದೇವರು ಚೆನ್ನಾಗಿಟ್ಟಿದ್ದಾನೆ ನನ್ನ. ಒಳ್ಳೆ ಬಟ್ಟೆ ಹಾಕ್ತೀನಿ, ಒಳ್ಳೆ ಇಂಪೋರ್ಟೆಡ್ ಬಟ್ಟೆ ಹಾಕ್ತೀನಿ, ಒಳ್ಳೆ ಕಾರ್ ಓಡಾಡ್ತೀನಿ, ಒಳ್ಳೆ ಜನ ಕೊಟ್ಟಿದ್ದಾರೆ, ಒಳ್ಳೆ ಫ್ರೆಂಡ್ಸ್ ಕೊಟ್ಟಿದ್ದಾರೆ, ಒಳ್ಳೆ ಫ್ಯಾಮಿಲಿ ಕೊಟ್ಟಿದ್ದಾರೆ. ಅದೇ ಸಾಕು, ನನಗೆ ಖುಷಿ ಇದೆ. ಕಳ್ಕೊಂಡಿರೋದ್ರ ಬಗ್ಗೆ ನಾನು ಯೋಚನೆ ಮಾಡೋದೇ ಇಲ್ಲ. ಯಾಕೆ ಅಂದರೆ ಪಡ್ಕೊತೀನಿ ಅನ್ನೋ ಒಂದು ಹಠ ನನಗೆ ಗೊತ್ತು, ನನಗೆ ಕಾನ್ಫಿಡೆನ್ಸ್ ಇದೆ, ನಾನು ಪ್ರತಿಯೊಂದು ಅದನ್ನೆಲ್ಲ ತೊಗೊಂಬಂದು ವಾಪಸ್ ಮನೆಗೆ ಕೊಡ್ತೀನಿ ಅಂತ. ಅಷ್ಟೇ ಸಾಕು ನಮಗೆ.
ಹ್ಮ್ ಅವತ್ತಿಗೆ ನೀವು ಹೇಳಿದ್ರಿ 50 ರೂಪಾಯಿ ಇರುವಾಗಲೂ ಕಷ್ಟ ನೋಡಿದ್ದೀನಿ ಅಂತ. ಇವತ್ತಿಗೆ ರಕ್ಷಕ್ ಎಷ್ಟು ಬದಲಾಗಿದ್ದಾರೆ, ಯಾವ ವರ್ಷನಲ್ಲಿದ್ದಾರೆ, ಜೊತೆಗೆ ಲೈಫ್ನ ಹೆಂಗ್ ನೋಡ್ತಾ ಇದ್ದಾರೆ, ಫಿನಾನ್ಷಿಯಲಿ ಎಷ್ಟು ಸ್ಟೇಬಲ್ ಆಗಿದ್ದೀರಾ ಅಂತ ನೀವು ಮಾಡ್ತಾ ಇರುವಂಥ ಕೆಲಸಗಳನ್ನು?
ಅಂದರೆ ಅಪ್ಪ ಇದ್ದಾಗಿಂದ ನನಗದೊಂದು ಬೇಸ್ ಹಾಕ್ಕೊಟ್ಟಿದ್ರು. ನೀನು ಮನೆ ಹೆಂಗೆ ನಡೆಸ್ಬೇಕು, ಸಂಬಳಗಳು ಹೆಂಗೆ ಕೊಡಬೇಕು, ಮತ್ತು ಬೇರೆ ಬೇರೆ ವ್ಯವಹಾರಗಳಾಗಿರ್ಬೋದು ಹೆಂಗೆ ಹೆಂಗೆ ನೀನು ನೋಡ್ಕೊಬೇಕು ಅಂತ. ಅದು ನನಗೆ ಈಸಿ ಆಗಿದ್ದಂಥದ್ದು. ಇವತ್ತು ನಂಗೆ ಯಾವತ್ತೂ ಕಷ್ಟ ಅಂತ ಅನ್ಸೋದೇ ಇಲ್ಲ. ನನಗೆ ಎಂಥ ಕಷ್ಟ ಬಂದರೆ ಆರಾಮಾಗಿ ಕೂತ್ಕೊಂಡು ಸೈಲೆಂಟಾಗಿ ಕೂತ್ಕೊತೀನಿ. ದೇವ್ರು ನನಗೆ ಕೊಡಬೇಕು ಅಂತ ಇದ್ದರೆ ಎಲ್ಲೇ ಬೇಕಾದ್ರೂ ಕೊಡ್ತಾನೆ ಅಂತ ಅಂದ್ಕೊಂಡು ಸುಮ್ಮನೆ ಕೂತಿರ್ತೀನಿ. ಅಂಥ ಟೈಮಲ್ಲಿ ನನ್ನ ಕೈಗೆ ತುಂಬ ಕೆಲಸ ಕೊಡ್ತಾನೆ, ನಿಯತ್ತಾಗಿ ಕೆಲಸ ಮಾಡ್ತೀನಿ, ಮೇಕಪ್ ಹಾಕಿ ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡಿದಾಗ ಜನ ಗೆಲ್ಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆಯಲ್ಲ, ಅಷ್ಟೇ ಸಾಕು.
ಹ್ಮ್
ಆ ಜನ ನನಗೆ ಗೆಲ್ಸಿದಾಗ ಇನ್ನೊಂದು ಎಲ್ಲೋ ಒಂದು ಕಡೆ ಕೆಲಸ ಮಾಡೋಕೆ ಒಂದು ಚಾನ್ಸ್ ಸಿಗುತ್ತೆ, ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ.
ಹ್ಮ್ ಸಿನಿಮಾ ಅಂತ ಹೇಳ್ತಾ ಇದ್ರಿ, ಯಾವ ಸಿನಿಮಾ ಯಾವ ಹಂತದಲ್ಲಿದೆ, ಯಾವಾಗ ರಿಲೀಸಿಗೆ ರೆಡಿ ಇದೆ ಅಂತ?
ಹಾಂ, ಇನ್ನು ನಾನು ಏನೂ ಪ್ಲ್ಯಾನ್ ಮಾಡಿಲ್ಲ. ಇವಾಗ ಸದ್ಯಕ್ಕೆ ರಿಯಾಲಿಟಿ ಶೋ ಮುಗಿಸ್ಕೊಂಡು ಬಂದಿದ್ದೀನಲ್ಲ, ಅದಕ್ಕೋಸ್ಕರ ಅದಾದಮೇಲೆ ಬೇರೆ ಪ್ಲಾನಿಂಗ್ಸ್ ನಡೆಯುತ್ತೆ. ಯಾವುದೇ ಪ್ಲ್ಯಾನ್ ಮಾಡಿದ್ರು, ನಾನು ಏನೇ ಡಿಸಿಷನ್ಸ್ ತೊಗೊಂಡ್ರು ನಿಮ್ಮೆಲ್ಲರ ಮುಂದೆನೇ ಬಂದು ಕೂತ್ಕೊತೀವಿ, ಅನೌನ್ಸ್ ಮಾಡ್ತೀವಿ, ದೊಡ್ಡದಾಗೆ ಮಾಡ್ತೀವಿ.
ಹ್ಮ್
ಅದೊಂದು ಖುಷಿ ವಿಚಾರ ಅಂತಾನೆ. ಯಾಕೆ ಅಂತ ಹೇಳಿದ್ರೆ ಇವಾಗ ಬುಲೆಟ್ ಪ್ರಕಾಶ್ ತೀರ್ಕೊಂಡಾದ್ಮೇಲೆ ಮಗ ಏನು ಮಾಡ್ತಾನೆ ಅನ್ನೋ ಒಂದು ಎಲ್ಲರಿಗೂ ಒಂದು ಕ್ವಶನ್ ಮಾರ್ಕ್ ಇತ್ತು. ಅದಾದಮೇಲೆ ಒಂದು ಬಿಗ್ ಬಾಸ್ಗೆ ಹೋದೆ, ಇನ್ನೊಂದು ಸುವರ್ಣಲ್ಲಿ ಒಂದು ಮಾಡಿದೆ, ಝೀನಲ್ಲಿ ಒಂದು ಮಾಡಿದೆ.
ಹ್ಮ್
ಪ್ರತಿನಿತ್ಯ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದೀನಿ, ಕಾಣಿಸ್ಕೊತಾನೆ ಇದ್ದೀನಿ, ಜನಕ್ಕೆ ಗೊತ್ತಾಗ್ತಾನೆ ಇದೆ ಬುಲೆಟ್ ಪ್ರಕಾಶ್ ಮಗ ಕೆಲಸ ಮಾಡ್ತಾರೆ ಮಾಡ್ತಾರೆ ಅಂತ. ಇಷ್ಟು ದಿನ ಬುಲೆಟ್ ಪ್ರಕಾಶ್ ಮಗ ಅಂತ ಗುರ್ತಿಡಿಯೋರು ಇವತ್ತು ರಕ್ಷಕ್ ಅಂತ ಗುರ್ತಿದ್ದಾರೆ, ಅದೊಂದು ಖುಷಿ ಇದೆ.
ಹ್ಮ್ ಹ್ಮ್
ಇದಾದಮೇಲೆ ಒಂದು ಸಿನಿಮಾ ಅನೌನ್ಸ್ಮೆಂಟ್ ಮಾಡಬೇಕು, ಅದೊಂದು ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನೀವೆಲ್ಲ ಎಷ್ಟು ವೆಯ್ಟ್ ಮಾಡ್ತೀರೋ ಅದಕ್ಕೋಸ್ಕರ ನಾನು ಅಷ್ಟೇ ವೆಯ್ಟ್ ಮಾಡ್ತಾಯಿದ್ದೀನಿ.
ಹ್ಮ್
ಒಂದೊಳ್ಳೆ ಕತೆ ಬೇಕು, ಒಂದೊಳ್ಳೆ ಪ್ರೊಡಕ್ಷನ್ ಹೌಸ್ ಬೇಕು, ಅದಕ್ಕೊಂದು ಧೈರ್ಯ ಬೇಕು ನನಗೂ. ನಾನು ಈ ಒಂದು ಕ್ಯಾರೆಕ್ಟರ್ ಕೊಟ್ಟರೆ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬೇಕು, ಅದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ.
ಹ್ಮ್.